ಇಲ್ಲಿ ಆಹ್ವಾನಿತ ಎಲ್ಲ ಮಾಧ್ಯಮ ಮಿತ್ರರಿಗೆ ಜಯ ಕರ್ನಾಟಕ ಸಂಘಟನೆ ಪರವಾಗಿ ತಮಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೊಂದೇನು ಮನವಿಯನ್ನು ಸಲ್ಲಿಸಿದ್ದೀವಿ, ಆ ಮನವಿಯ ವಿವರವನ್ನು ತಮ್ಮ ಮುಂದೆ ಹೇಳಲು ನಾನು ಇಚ್ಛೆಪಡ್ತೀನಿ. ಅಂದರೆ ವಿಜಯಪುರ ಒಂದು ಐತಿಹಾಸಿಕ ನಗರವಾಗಿದ್ದು, ಐತಿಹಾಸಿಕ ವಸ್ತು ಸಂಗ್ರಹಾಲಯದ ಜೊತೆಗೆ ಒಳ್ಳೊಳ್ಳೆ ಇವತ್ತು ಗೋಳಗುಮ್ಮಟ ಆಗಿರ್ಬೋದು, ಇಬ್ರಾಹಿಂ ರೋಜಾ ಆಗಿರ್ಬೋದು, ಹುಬ್ಳಿ ಬುರ್ಜ್ ಆಗಿರ್ಬೋದು, ಇಂಥ ಅನೇಕ ಪ್ರವಾಸಿ ತಾಣವಾಗಿದ್ದು, ಆಮೇಲೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಷಯ, ಇಲ್ಲಿ ಹೊರಗಿನ ಎಲ್ಲ ಜನರು ವಿಜಯಪುರಕ್ಕೆ ಬರೋದ್ರಿಂದ ನಮಗೊಂದು ಹೆಮ್ಮೆ ವಿಚಾರ ಏನಪ್ಪ ಅಂದ್ರೆ, ಈ ಐತಿಹಾಸಿಕ ನಗರದ ಜೊತೆ ಇವತ್ತು ನಡೆದಾಡುವ ದೇವರು ಅಂತ ಹೇಳಿ ನಾವು ಏನು ಕರಿತೀವಿ, ಜ್ಞಾನ ಯೋಗಾಶ್ರಮದ ಶ್ರೀ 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 ಸಿದ್ದೇಶ್ವರ ಶ್ರೀಗಳ ಒಂದು ಹೆಸರನ್ನು ಇವತ್ತು ನಮ್ಮ ರೈಲ್ವೆ ನಿಲ್ದಾಣಕ್ಕೆ ಇಡಬೇಕು ಅಂತಕ್ಕಂಥ ಆಗ್ರಹವನ್ನು ಇವತ್ತು ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಒಂದು ಬೇಡಿಕೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಅದ್ರ ಜೊತೆ ಜೊತೆಗೆ ಇವತ್ತು ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರರ, ಮಹಾತ್ಮ ಬಸವೇಶ್ವರರ ಹೆಸರನ್ನು ಕೂಡ ಇಡಬೇಕು. ಯಾಕಂತ ಕೇಳಿದ್ರೆ, ಬಸವನಾಡು ಅಂತ ಹೇಳಿ ಕರೆಸಿಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆ, ಅವರು ಸ್ವಂತ ಹುಟ್ಟಿರುವಂಥ ಸ್ಥಳ ವಿಜಯಪುರ ಜಿಲ್ಲೆಯೊಳಗೆ ಇದೆ. ಆದ ಕಾರಣಕ್ಕೆ ನಾವು ಬಸವೇಶ್ವರರ ಹೆಸರನ್ನು ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಏನಪ್ಪ ಅಂದ್ರೆ, ಈಗ ನಾವು ಎಲ್ಲ ಮಹಾತ್ಮರ ಹಾಗೂ ಸಾಧಕರ, ಸಂತರ ಒಂದು ಪುತ್ಥಳಿಗಳ ಅನಾವರಣವನ್ನು ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕಾಣ್ತಾ ಇದ್ದೀವಿ. ಅವು ಎಲ್ಲವೂ ರಿನ್ಯೂವಲ್ ಆಗಿದೆ, ರಿನಿವೇಷನ್ ಆಗಿವೆ. ಹೆಂಗಾಗಿದೆ ಅಂದರೆ, ತಮ್ಮ ತಮ್ಮ ಜಾತಿಗಳನ್ನ ಒಳಗೊಂಡು ಇವತ್ತು ನಾವು ಲಿಂಗಾಯತರು ಎಲ್ಲರೂ ಕೂಡ ಏನು ಮಾಡಿದೀವಿ, ಬಸವೇಶ್ವರ ವೃತ್ತವನ್ನು ರಿನೋವೇಷನ್ ಮಾಡಿದ್ವಿ. ನಂತರ ಶಿವಾಜಿ ವೃತ್ತವನ್ನು ಎಲ್ಲರೂ ಮರಾಠ ಸಮಾಜದವರು ಎಲ್ಲರೂ ಸೇರಿ ಅದನ್ನು ಮಾಡ್ಬೇಕಂತ ಒತ್ತಾಯ ಮಾಡಿದ್ವಿ. ಆಮೇಲೆ ಅಂಬೇಡ್ಕರ್ರ ಪುತ್ಥಳಿ ಎರಡು ಸಲ ರಿನ್ಯೂವಲ್ ಆಯಿತು. ಆದದ್ದು ನಮ್ಮದು ಒಳ್ಳೆಯದೇ. ಅದ್ರ ಜೊತೆಗೆ ಇವತ್ತು ಸ್ವತಂತ್ರ ಸಿಕ್ಕ ನಂತರ ಏನು ನಿರ್ಮಾಣ ಆಗೈತಿ ಗಾಂಧಿ ಪುತ್ಳ, ಅದಕ್ಕೆ ಎರಡು ಕೈ ಇಲ್ಲ, ಒಂದು ಸಿಮೆಂಟ್ ಪುತ್ಳ ಐತಿ. ಅದು ಇನ್ನೂವರೆಗೆ ಯಾರೂ ಅದನ್ನು ರಿನೋವೇಷನ್ ಮಾಡಬೇಕು, ನಗರವನ್ನು ಸುಂದರವಾಗಿ ಮಾಡಬೇಕು, ಗಾಂಧಿ ವೃತ್ತವನ್ನು ಒಂದು ಸುಂದರವಾಗಿ ಕಾಣಿಸ್ಬೇಕು, ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಯಾರೂ ಮಾಡಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನ ನಾವು ಯಾಕೆ ಇಲ್ಲಿ ಇಟ್ಕೊಂಡಿದ್ದೀವಪ್ಪ ಅಂದ್ರೆ, ಐತಿಹಾಸಿಕ ನಗರ ಸುಂದರವಾಗಬೇಕು, ಸಾರ್ವಜನಿಕರಿಗೆ ಇದರಿಂದ ಅನುಕೂಲ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು, ಮತ್ತು ಇನ್ನೊಂದು ನಮ್ಮದಿಲ್ಲಿ ಕಿತ್ತೂರು ಚೆನ್ನಮ್ಮ ರಂಗಮಂದಿರ ಇತ್ತು, ತಾವೆಲ್ಲರೂ ನಾಟಕ ನೋಡಿರ್ಬೋದು. ಆ ನಾಟಕ ರಂಗಮಂದಿರ ಈಗ ಅದು ಗಪ್ಪಾಗಿಬಿಟ್ಟೈತೆ. ಅದೇನು ಸರ್ಕಾರದ ಆಸ್ತಿ ಇತ್ತೋ ಅಥವಾ ಏನು ಖಾಸಗಿ ಆಸ್ತಿ ಇತ್ತು, ಅದು ಗೊತ್ತಿಲ್ಲ. ಆದ್ರೆ ಚೆನ್ನಮ್ಮ ರಂಗಮಂದಿರ ಅಂತಕ್ಕಂಥದ್ದು ಅಲ್ಲೇ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಿ ಆ ರಂಗಮಂದಿರವನ್ನು ರಿನೋವೇಷನ್ ಮಾಡಿ ಈ ಸಾಮಾಜಿಕ ಮತ್ತು ರಂಗಕರ್ಮಿಗಳಿಗೆ ಒಂದು ಅನುಕೂಲವಾಗಲಿ, ಅವರು ನಾಟಕವನ್ನು ಮಾಡಿ ಅವರ ಹೊಟ್ಟೆಯನ್ನು ತುಂಬಿಸ್ಕೊಳ್ಳುವಂಥ ಕೆಲಸವನ್ನು ಇವತ್ತು ಬಡವರು ಇರ್ತಾರೆ, ಬಡ ಕಲಾವಿದರಿಗೆ ಸಹಿತ ಅದು ಸರ್ಕಾರದಿಂದ ಉಪಯೋಗ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಆ ರಂಗಮಂದಿರವನ್ನು ಕೂಡ ಇವತ್ತು ರಿನೋವೇಷನ್ ಮಾಡಿ ಆ ಕಲಾವಿದರಿಗೆ ಒಂದು ಅನುಕೂಲ ಮಾಡಿಕೊಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತು ಸರ್ಕಾರದ ಮುಂದಿಟ್ಟೇವೆ. ಈ ಒಂದು ಎಲ್ಲ ವಿಚಾರಕ್ಕೆ ಅಕಸ್ಮಾತ್ ಸರ್ಕಾರ ಮಾಡದೇ ಇದ್ರೆ ಮುಂದಿನ ದಿನಮಾನದೊಳಗೆ ನಾವು ಹೋರಾಟದ ಮುಖಾಂತರ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡುವಂಥ ಸಂದೇಶನೂ ನಾವು ತಿಳಿಸ್ಲಾಕತ್ತೀವಿ, ಇವತ್ತೇ ತಿಳಿಸಾಕತ್ತೀವಿ. ಒಂದು ತಿಂಗಳೊಳಗೆ ನಮ್ಗೆ ಬರ್ಬೇಕು. ಒಂದು ತಿಂಗಳದಾಗ ನಾವು ಏನು ಇವತ್ತು ಮನವಿ ಕೊಟ್ಟಿದ್ದೀವಿ, ಒಂದು ತಿಂಗಳೊಳಗಾಗಿ ಅವರು ನಮಗೆ ಉತ್ತರ ಕೊಡಬೇಕು. ಮಾಡ್ತೀವಿ ಅಥವಾ ಮಾಡಂಗಿಲ್ಲ. ಅವು ಮಾಡ್ತೀವಿ ಮಾಡಂಗಿಲ್ಲಲ್ಲ, ಅವು ಮಾಡಲೇಬೇಕು. ಮಾಡದೇ ಇದ್ರೆ ನಾವು ಸತ್ಯಾಗ್ರಹ ಮಾಡೋದು ಖಂಡಿತ. ಈ ವಿಚಾರದಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀವಿ. ಈ ವಿಚಾರಕ್ಕೆ ನಾವು ಸಾರ್ವಜನಿಕ ಬರೇ ಜಯ ಕರ್ನಾಟಕ ಸಂಘಟನೆ ಒಂದೇ ಅಲ್ಲ, ಕನ್ನಡ ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಇನ್ನುಳಿದ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಎಲ್ಲರೂ ಸೇರಿ ಇವತ್ತು ಈ ಕೆಲಸವನ್ನು ಮಾಡಬೇಕಾದಂಥ ಒಂದು ಸಂದರ್ಭ ಒದಗಬಹುದು. ಇದು ವಿಜಯಪುರ ಜಿಲ್ಲೆಯ ಒಂದು ಮುಖ್ಯ ವಿಷಯವಾಗಿರೋದ್ರಿಂದ ಇದನ್ನು ತಮ್ಮ ಮಾಧ್ಯಮ ಮಿತ್ರರಲ್ಲಿ ಇದು ಸರ್ಕಾರಕ್ಕೆ ಮುಟ್ಟುವಂಗೆ ತಾವು ತಮಗೆ ತಿಳಿಸ್ಬೇಕು ಅಂತಕ್ಕಂಥ ಕೋರಿಕೆಯನ್ನು ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಪರಿಚಯ ಹೇಳ್ರಲ್ಲ ಎಲ್ಲಾರ್ದು, ಯಾರ್ದು ಇಲ್ಲಿ ಇದ್ದವ್ರ ಪರಿಚಯ ಹೇಳ್ರಿ. ಯಾರ್ಯಾರು ಇದ್ರ ಜೊತೆ ಯಾರ್ಯಾರು ಪರಿಚಯ?
ಈಗ ಹಾಂ, ಹೇಳಿ.
ನಾನು ಇವತ್ತು ಈ ಪತ್ರಿಕಾಗೋಷ್ಠಿಗೆ ನಮ್ಮ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರಾದಂಥ ಸಂಗಮೇಶ್ ದಾಶಲ್ಗೌಡರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಪಿಂಟುಗೌಡ ಗಬ್ಬೂರ್ ಅವರು ಬಂದಿದ್ದಾರೆ. ಅದೇ ರೀತಿ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಶಿವರಾಜ್ ಹೊಳ್ಳೆ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ರಿಯಾಜ್ ಪಾಂಡು ಅವರು ಬಂದಿದ್ದಾರೆ. ಅದೇ ರೀತಿ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಆದಂಥ ಶಿವರಾಜ್ ಗೌಡ ಪಾಟೀಲ್ ಅವರು ಬಂದಿದ್ದಾರೆ.
ಸರ್, ಈ ಕನ್ನಡ ನಾಮಫಲಕ ಇರ್ಬೇಕಂತ ಹೇಳಿ ಅದು ಆದೇಶ ಆಗಿತ್ತು, ಅದು ಎಲ್ಲಿಗೆ ಬಂತು ವಿಷಯ?
ಕನ್ನಡ ನಾಮಫಲಕ ಆದೇಶಕ್ಕೆ ಈಗ ಅವ್ರು ಎಲ್ಲರೂ ತಲೆ ಬಾಗ್ಲೇಬೇಕಲ್ಲ, ಎಲ್ಲರೂ ಮಾಡ್ಬೇಕು ಅದನ್ನು.
ಅದಕ್ಕೆ ಹೋರಾಟ ಮಾಡ್ತಾ ಇಲ್ಲ ಯಾಕೆ?
ಹೋರಾಟಕ್ಕೆ ಹೆಚ್ಚು ಕಡಿಮೆ ಎಲ್ಲಿ ನೋಡಿದ್ರು ಕನ್ನಡ ನಾಮಫಲಕಗಳು ಕಾಣಿಸ್ಲಾಕತ್ತೇವ. ಮತ್ತು ನಾವು ಎಲ್ಲಿ ಇನ್ನತನ ಬಿಜಾಪುರದೊಳಗೆ ಹಿಂಗೆ ಕಾಣಿಸಿಲ್ಲ. ಕಾಣಿಸಿದ್ರೆ ಮಾತ್ರ ಅದ್ರ ಕುರಿತಾದ ನಾವು ಹೋರಾಟ ಮಾಡೇ ಮಾಡ್ತೀವಿ 100ಕ್ಕೆ 100. ಯಾಕೆ ಕನ್ನಡ ಪರ ಸಂಘಟನೆಗಳು ಅದು ಕರ್ನಾಟಕದಲ್ಲಿ ಆ ನಾಮಫಲಕಗಳ ಕುರಿತಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ, ಇದು ಮಾತ್ರ ಸತ್ಯ. ಅವ್ರು ಹಾಕದೇ ಇದ್ರೆ ಅಕಸ್ಮಾತ್ ಇನ್ನು ತಿದ್ದುಕೊಳ್ಳೋರು ತಿದ್ದುಕೊಳ್ಳಿ. ಈಗ ತಾವೇನು ಕೇಳಿರಿ ಆ ಪ್ರಶ್ನೆಗೆ ಅವ್ರು ತಿದ್ಕೊಳ್ಳೋರು ಇದ್ರಂದ್ರೆ ತಿದ್ದುಕೊಳ್ಳಿ. ಮುಂದಿನ ಹೋರಾಟಗಳು ಮಾತ್ರ ಕನ್ನಡ ಫಲಕಗಳು ಕಂಪಲ್ಸರಿ. ಇವತ್ತು ಯಾವ್ದು ಹೋಟೆಲ್ಗಳಿರಲಿ, ಆಫೀಸ್ಗಳಿರಲಿ ಅಥವಾ ಯಾವುದೇ ಒಂದು ಬ್ಯಾಂಕ್ಗಳಿರಲಿ, ಅಲ್ಲಿ ಕನ್ನಡದ ಫಲಕಗಳೇ ಮುಖ್ಯವಾಗಿ ರಾರಾಜಿಸಬೇಕು. ಆದ್ರೆ ಭಾಷಾವಾರು ಪ್ರಾಂತ್ಯ ಇರೋದ್ರಿಂದ ಇಲ್ಲಿ ಎಲ್ಲ ಹೊರಗಿನ ದೇಶದ ಒಂದು ಜನ ಬರೋದ್ರಿಂದ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಸಣ್ಣ ಪ್ರಮಾಣದ ಇಂಗ್ಲೀಷ್ ಆಗಲಿ ಅವರವ್ರ ಭಾಷೆದಾಗಲಿ ಹಾಕೋಬಹುದು, ಏನು ಪ್ರಶ್ನೆ ಇಲ್ಲ.
ಸರ್, ಇದು ವಿಷಯ ಇದು ನಗರ ಶಾಸಕರ ಬಸವನಗೌಡರ ಗಮನಕ್ಕೆ ತಂದಿರೇನು? ಇದ್ರ ಬಗ್ಗೆ ಅವರು ಹೋಗಿ ಅವ್ರು ಮನವಿ ಕೊಡೋದ್ರ ಬಗ್ಗೆ ಚರ್ಚೆ ಮಾಡೋದು ಮಾಡಿರಿ?
2022ರಾಗ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಕೊಟ್ಟ ಮುಖಾಂತರ ಈಗ ಮಂದಿ ಬಾಯಲ್ಲಿ ನಮಗೆ ಕೇಳಿಸಿ ಬರ್ಲಾಕತೈತಿ. ಏನಪ್ಪ ಅಂದ್ರೆ ಇದ್ರೊಳಗೆ ವಿಮಾನ ನಿಲ್ದಾಣಕ್ಕೆ ಮಹಾತ್ಮ ಬಸವೇಶ್ವರರ ಹೆಸರೇ ಇಡ್ತಾರ ಅಂತಕ್ಕಂಥದ್ದು ಈಗಾಗಲೇ ಸ್ವಲ್ಪ ಗಮನಕ್ಕೆ ಬಂದಿದೆ. ಬಟ್ ಅದು ಅಥೆಂಟಿಕ್ ಆಗಿ ಏನೋ ನಮಗೇನು ಗೊತ್ತಾಗಿಲ್ಲ. ಆದ್ರೆ ನಾವು 2022ರಾಗ ಇದರ ಹೋರಾಟ ಮುಖಾಂತರ ತಾವೇ ಇದನ್ನು ಸುದ್ದಿನೂ ಪ್ರಕಟ ಮಾಡಿದ್ರಿ. ಅವಾಗ ನಮ್ಮ ಹತ್ರ ಇದೆ ಇದು.
ಇಲ್ಲ, ಅವಾಗಲಿಂದ ಈಗ ಹೋರಾಟ ಆಗಿಲ್ಲ ರೀ. ಅದೇ 2022ರಾಗ ಏನು
ಪ್ರಾರಂಭ ಇದು. ಅವ್ರಿಗೆ ಒಂದು ತಿಂಗಳು ಗಡುವು ಕೊಟ್ಟಿವು. ಒಂದು ತಿಂಗಳು ಗಡುವು, ಅದ್ರೊಳಗೆ ಅವ್ರು ಏನಾದರೂ ಮಾಡದೇ ಇದ್ರೆ ನಾವು ಅದೇ ಆವರಣದೊಳಗನ ಧರಣಿ ಸತ್ಯಾಗ್ರಹ ಕೊಡೋದು ಖರ್ಚು. ಇದು ಜಿಲ್ಲಾ ಇಡೀ ಎಲ್ಲ ಜಿಲ್ಲಾದವ್ರು ಸೇರಿ ತಾಲೂಕಾ, ಜಿಲ್ಲಾ, ಗ್ರಾಮ ಘಟಕಗಳು ಎಲ್ಲರೂ ಸೇರಿಸಿ ಇದನ್ನು ಮೀಟಿಂಗ್ ಮಾಡಿ ನಾವು ಇವತ್ತು ಈ ಒಂದು ಪ್ರಕರಣವನ್ನು ಕೈಗೆ ತಗೊಂಡಿದ್ದೀವಿ.
ಈಗ ಮಹಾನಗರ ಪಾಲಿಕೆ ಮೇಯರ್ ಮತ್ತು ಕಮಿಷನರ್ ಇದಾರೆ, ಅವ್ರಿಗೆ ಇದ್ರ ಬಗ್ಗೆ ಹೋಗಿ ಮನವಿ ಕೊಟ್ಟೆ ಸರಿ? ಅವ್ರಿಗೆ ಗಮನ ತಂದ್ರೆ?
ನಾವು ಖುದ್ದಾಗಿ ಕೊಟ್ಟಿಲ್ಲ. ಆದ್ರೆ ಇವತ್ತು DC ಅವ್ರಿಗೆ ಏನು ತಿಳಿಸಿವಪ್ಪ ಅಂದ್ರೆ ಮನವಿ ಒಳಗೆ ತಿಳಿಸಿವ್ ನಾವು, ತೆಳಗೆ ಬರ್ದೇವಲ್ಲಿ ಪ್ರಧಾನಮಂತ್ರಿವರೆಗೂ ಇದು ಹೋಗ್ಬೇಕು. ಇಲ್ಲಿ ಅಷ್ಟೇ ಅಂತಲ್ಲ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಆಮೇಲೆ ಮುನ್ಸಿಪಾಲ್ಟಿ ಅವರಿಗೆ ನಿಮ್ಮ DC ಅವ್ರ ಮುಖಾಂತರನೇ ಈ ಲೆಟರ್ ಸಂದಾಯ ಆಗ್ಬೇಕು.
ಅಂದ್ರೆ ಇದು ಸಂಬಂಧ ಪಡೋದು ಸಿಟಿ ಐತಲ್ರಿ, ಇದು ಮಹಾನಗರ ಪಾಲಿಕೆ ಇದು ಉಸ್ತುವಾರಿ, ಇದು ಸಚಿವ, ಉಸ್ತುವಾರಿ ಸಚಿವರು ಮತ್ತು MLA ಸಂಬಂಧ ಪಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರ ಗಮನಕ್ಕೆ ತರಕ್ ಬಯಸಿರಲ್ಲ?
ಇಲ್ಲ, ಇನ್ನ ಅವ್ರ ಗಮನಕ್ಕೆ ನಾವು ತಂದಿಲ್ಲ. ಆದ್ರೆ 2022ರಾಗ ಅವ್ರ ಗಮನಕ್ಕೆ ತಂದಿದ್ದೆವು. ಅವ್ರು ಮಾಡ್ರಿ ಅಂತ ಹೇಳಿದ್ರು ಅವಾಗ. ಆದ್ರೆ ಮುಂದೆ ಅವರು ಏನೂ ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡಲಿಲ್ಲ. ಕೊಡಲಿಲ್ಲ ಅನ್ನೋದಕ್ಕಿಂತ 2 ವರ್ಷ ಡಿಲೇ ಆಯ್ತು. ಆದ್ರೆ ಈಗ ನೀವು ಏನು ಕೇಳಿದ ಪ್ರಶ್ನೆಗೆ ನಾ ಹೇಳಕತ್ತೀನಿ, ಇದು ಕಂಟಿನ್ಯೂ, ಇವತ್ತಿನಿಂದ ಇದು ಪ್ರಾರಂಭ. ಮುಂದಿನ ದಿನವಾದ ಉಗ್ರ ಹೋರಾಟಕ್ಕೂ ತಯಾರದೀವು, ಧರಣಿ ಸತ್ಯಾಗ್ರಹಕ್ಕೂ ತಯಾರದೀವು.